ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ದತ್ತು ಹೋಗಿರುವ ಮಗ ಮಗ ತನ್ನ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಹಕ್ಕನ್ನು ಹೊಂದಿರ್ತಾನ, ಆಸ್ತಿಯಲ್ಲಿ ಭಾಗವನ್ನು ಕೇಳ್ತಾನ, ಕೇಳೋಕ್ಕೆ ಹಕ್ಕಿದೆಯಾ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಹುಟ್ಟಿದ ಮನೆಯಲ್ಲಿ ಇದ್ದು ಯಾರೋ ಒಬ್ಬರು ಆ ಮಗುವನ್ನು ದತ್ತು ತಗೋತಾನೆ ಅಂತ ಹೇಳಿದ್ರೆ, ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಒಂದು ವೇಳೆ ಆ ಮಗುನ ನೋಡ್ಕೊಳಕ್ಕಾಗದೆ ಅಂತ ಇರ್ಬೋದು, ಅಥವಾ ದತ್ತು ಯಾರು ತಗೋತಾ ಇದ್ದಾರೆ ಅವರ ಮತ್ತು ದತ್ತು ಕೊಡುವವರ ನಡುವೆ ಏನೋ ಒಂದು ಒಂದು ಒಪ್ಪಂದ ಆಗಿರುತ್ತೆ. ಈ ಒಂದು ವೇಳೆ ಈ ಮಗು ನನಗೆ ಹುಟ್ಟಿದ್ರೆ ಈ ಮಗುವನ್ನು ನಿನಗೆ ದತ್ತುವಾಗಿ ಕೊಡ್ತೀನಿ, ನೀನು ಆ ಮಗುನ ಪಾಲನೆ ಪೋಷಣೆಯನ್ನು ನೀನು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಒಂದು ಒಪ್ಪಂದವನ್ನು ಹೊಂದಿದ್ರೆ, ಅಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯು ಒಂದು ಮಗುವನ್ನು ಇನ್ನೊಬ್ಬ ವ್ಯಕ್ತಿಗೆ ದತ್ತುವಾಗಿ ಕೊಡ್ತಾನೆ. ದತ್ತುವಾಗಿ ಕೊಡುವಂಥ ಸಂದರ್ಭದಲ್ಲಿ ಯಾರು ಒಬ್ಬ ಹುಟ್ಟಿದ ಮನೆಯಲ್ಲಿ ಒಂದು ಹಕ್ಕನ್ನು ಹೊಂದಿರ್ತಾನೋ ಆ ಹಕ್ಕನ್ನು ಕಳ್ಕೊಂಡು ಅವನು ದತ್ತುವಾಗಿ ಬೇರೆ ಮನೆಗೆ ಹೋಗ್ತಾನೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಏನು ಬ ಬೈ ಬರ್ತು ಯಾವ ವಂಶಕ್ಕೆ ಸೇರಿರ್ತಾನೋ ಆ ವಂಶದಲ್ಲಿರುವ ಹಕ್ಕನ್ನು ಅವನು ಕಳ್ಕೊಂಡು ನಂತರದಲ್ಲಿ ಯಾವ ಒಬ್ಬ ವ್ಯಕ್ತಿ ಯಾವ ಒಂದು ವಂಶಕ್ಕೆ ಅವನು ದತ್ತುವಾಗಿ ಹೋಗ್ತಾನೋ ಆ ವಂಶದಲ್ಲಿ ಮಾತ್ರವೇ ಅವನು ಹಕ್ಕನ್ನು ಸಾಧಿಸೋದು ಸಾಧ್ಯ ಅಂತ ಹೇಳ್ಬೋದು. ಎಕ್ಸಾಂಪಲ್ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಒಂದು ದತ್ತುವನ್ನು ಕೊಟ್ಟಿರ್ತಾರೆ, ದತ್ತುವನ್ನು ಕೊಟ್ಟು ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗ್ಬಿಟ್ಟಿರುತ್ತೆ. ನಂತರದಲ್ಲಿ ಆ ದತ್ತು ಹೋದಂತಹ ಮನೆಯ ವಿರುದ್ಧ ಒಂದು ಕೇಸನ್ನು ಹಾಕೋದನ್ನು ನೋಡ್ಬೋದು. ಇದು ನಮ್ಮ ತಾತನವರ ಆಸ್ತಿಯಾಗಿದೆ, ಈ ಆಸ್ತಿಯಲ್ಲಿ ನನಗೂ ಸಹ ಭಾಗ ಬರಬೇಕು ಅಂತ ಅಲ್ಲಿ ಹೇಳಿ ಒಂದು ಕೇಸನ್ನು ಹಾಕ್ತಾರೆ. ಆದರೆ ಒಂದು ಒಂದು ಸಂದರ್ಭದಲ್ಲಿ ಒಂದು ದತ್ತುವಾಗಿ ಬೇರೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವನ ಮೂಲ ವಂಶದ ಅಧಿಕಾರವನ್ನು ಕಳೆದುಕೊಂಡೇ ಅವನು ಹೋಗಿರ್ತಾನೆ. ಯಾವುದೇ ಕಾರಣಕ್ಕೂ ಸಹ ದತ್ತು ಹೋಗಿರೋ ಮಗ ಅವರ ತಂದೆ ತಾಯಿ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕು ಉಳ್ಳವರಾಗಿರುವುದಿಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ದತ್ತು ಕೊಡೋಂಥ ಸಂದರ್ಭದಲ್ಲಿ ಏನಾರು ಅವರ ತಂದೆ ತಾಯಿಯಿಂದರು ಪ್ರೀತಿಯಿಂದ ಏನಾರು ಮಗನಿಗೆ ಅಥವಾ ಮಗಳಿಗೆ ಏನಾರು ಒಂದು ಆಸ್ತಿಯನ್ನು ಬರ್ಕೊಟ್ಟಿದ್ರೆ, ಆಸ್ತಿಯನ್ನು ಕೊಟ್ಟಿದ್ರೆ ಅದು ಅದನ್ನು ಸ್ವೀಕಾರ ಮಾಡುವ ಹಕ್ಕು ಯಾರು ದತ್ತು ಹೋಗಿರ್ತಾನೆ ಅವನಿಗಿರುತ್ತದೆ. ಆದರೆ ಡಿಮ್ಯಾಂಡ್ ಮಾಡಿ ಇನ್ನು ನನಗೆ ಆಸ್ತಿ ಕೊಡಲೇಬೇಕು, ನಂಗೆ ಹಕ್ಕಿದೆ, ನಂಗೆ ಪಿತ್ರಾರ್ಜಿತ ಆಸ್ತಿಲಿ ಪಾಲು ಬೇಕು ಅಂತ ಹೇಳಿ ಕೇಳೋದಕ್ಕೆ ಬರೋದಿಲ್ಲ. ಇದಿಷ್ಟು ದತ್ತು ಹೋಗಿರುವ ಮಗ ತನ್ನ ಪಿತ್ರಾರ್ಜಿತ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕನ್ನು ಒಳಗೊಂಡಿರ್ತಾನ, ಆಸ್ತಿಯನ್ನು ಕೇಳ್ಬೋದಾ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೀನಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate vinay kumar. Thank you.